ಸ್ನೇಹಿತರೆ, ನಾನಿವತ್ತು ಗುಜರಾತ್ ವಿಶೇಷದ ಚೋರಾಫಲಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾನಿಲ್ಲಿ ಚೆನ್ನೈ ಎಕ್ಸ್ಪ್ರೆಸ್ ಉರದ್ ದಾಲನ್ನು ತೆಗೆದುಕೊಂಡಿದ್ದೀನಿ. ನೀವು ಯಾವುದೇ ಉದ್ದಿನ ಬೇಳೆಯನ್ನು ತೆಗೆದುಕೊಳ್ಳಬಹುದು. ಉದ್ದಿನ ಬೇಳೆ ತೊಳೆದು ಒಣಗಿಸೋಕೆ ತುಂಬ ಸಮಯ ಹಿಡಿಯೋದ್ರಿಂದ ಈ ರೀತಿಯಾಗಿ ಬಟ್ಟೆಯಲ್ಲಿ ಒರೆಸಿ ಚೆನ್ನಾಗಿ ಅದರಲ್ಲಿರುವ ಧೂಳನ್ನು ತೆಗೆಯಬೇಕು. ನಂತರ ಅದನ್ನು ಮಿಕ್ಸಿಯಲ್ಲಿ ಹಾಕಿ ನುಣ್ಣನೆಯ ಪುಡಿ ಮಾಡಿಟ್ಟುಕೊಳ್ಳಬೇಕು. ಈ ರೀತಿಯಾಗಿ ಮಾಡಿದ ಉದ್ದಿನ ಹಿಟ್ಟಿನಿಂದ ಇನ್ನೂ ಏನೆಲ್ಲ ಮಾಡಬಹುದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ರೀತಿಯಾಗಿ ನುಣ್ಣನೆಯ ಪುಡಿ ಮಾಡಿದ ಹಿಟ್ಟನ್ನು ಗಾಳಿಸಿಕೊಳ್ಳಬೇಕು. ಗಾಳಿಸಿಕೊಂಡ ನಂತರ ಸುಮಾರು 2 ಚಮಚ ಉದ್ದಿನ ಹಿಟ್ಟಿಗೆ ಅಷ್ಟೇ ಕಡಲೆ ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಬ್ಲ್ಯಾಕ್ ಸಾಲ್ಟ್ ಮತ್ತು ಬೇಕಿಂಗ್ ಸೋಡಾವನ್ನು ಹಾಕಿಕೊಳ್ಳಬೇಕು. ಈ ರೀತಿ ಮಾಡೋದ್ರಿಂದ ರುಚಿಯೂ ಜಾಸ್ತಿ ಆಗುತ್ತೆ ಮತ್ತು ಇದು ಹಗುರವಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಗಾಳಿಸಿಕೊಂಡು ಮಿಶ್ರ ಮಾಡಿಕೊಳ್ಳಿ. ನಂತರ ಗಾಳಿಸಿಕೊಂಡಾಗ ಮಿಶ್ರವಾದರೂ ಇನ್ನೊಮ್ಮೆ ಈ ಸ್ಪೂನ್ನಿಂದ ಈ ರೀತಿಯಾಗಿ ಒಮ್ಮೆ ಮಿಶ್ರ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳಿ. ಎಣ್ಣೆಯನ್ನು ಹಾಕೋದ್ರಿಂದ ಹಗುರವಾಗಿಯೂ ಬರುತ್ತೆ. ನಂತರ ಇದಕ್ಕೆ ತಕ್ಕಷ್ಟು ನೀರನ್ನು ಹಾಕಿ ಗಟ್ಟಿಯಾದ ಮುದ್ದೆಯನ್ನು ಮಾಡಿಕೊಳ್ಳಬೇಕು. ನಾನಿಲ್ಲಿ ಸ್ವಲ್ಪವೇ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೀರನ್ನು ಹಾಕಿ ಈ ರೀತಿಯಾಗಿ ಪುಟ್ಟ ಮುದ್ದೆಯನ್ನು ಮಾಡಿಕೊಂಡಿದ್ದೀನಿ. ಮೆದುವಾದ ಮುದ್ದೆಯನ್ನು ಮಾಡಿಕೊಂಡು ಸ್ವಲ್ಪ ಹೊತ್ತು ಬಟ್ಟೆಯನ್ನು ಮುಚ್ಚಿ ನೆನೆಯಲು ಬಿಡಿ. ನೋಡಿ, ಹೀಗೆ ಈ ರೀತಿಯಾಗಿ ಮುದ್ದೆಯನ್ನು ಮಾಡಿಕೊಂಡ ನಂತರ ಇದು ಈ ರೀತಿಯಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ನಂತರ ಇದನ್ನು ನಿಮಗೆ ಬೇಕಾದ ರೀತಿಯಲ್ಲಿ ಉಂಡೆಯನ್ನು ಮಾಡಿಕೊಳ್ಳಿ. ಇದರ ಮಸಾಲೆಗೆ ನಾನಿಲ್ಲಿ ಬ್ಲ್ಯಾಕ್ ಸಾಲ್ಟ್ ಮತ್ತು ಮೆಣಸಿನ ಪುಡಿಯನ್ನು ತೆಗೆದುಕೊಂಡು ಮಿಶ್ರ ಮಾಡಿಕೊಂಡಿದ್ದೀನಿ. ನಿಮಗೆ ಪರಿಮಳಕ್ಕೆ ಬೇಕೆಂದರೆ ಇದಕ್ಕೆ ಇಂಗು ಅಥವಾ ಬೇರೆ ರೀತಿಯ ಮಸಾಲೆ ಸಾಮಗ್ರಿಗಳನ್ನು ಸೇರಿಸಿಕೊಳ್ಳಬಹುದು. ನಿಮಗೆ ಬೇಕಾದ ರೀತಿಯಷ್ಟು ದೊಡ್ಡದಾದ ಉಂಡೆಯನ್ನು ಮಾಡಿಕೊಂಡು ಇದನ್ನು ಉದ್ದಿನ ಹಿಟ್ಟಿನಲ್ಲಿ ಅದ್ದಿ ತೆಳುವಾಗಿ ಲಟ್ಟಿಸಿಕೊಳ್ಳಬೇಕು. ಎಷ್ಟು ತೆಳುವಾಗಿ ಲಟ್ಟಿಸಲು ಸಾಧ್ಯವಾಗುತ್ತೋ ಅಷ್ಟು ತೆಳುವಾಗಿ ಲಟ್ಟಿಸಿಕೊಂಡರೆ ಗರಿಗರಿಯಾಗಿ ಬರುತ್ತೆ. ತೆಳುವಾಗಿ ಲಟ್ಟಿಸಿದ್ದನ್ನು ಒಂದು ಬಟ್ಟೆ ಮೇಲೆ ಹಾಕಿ ಅಥವಾ ಇದನ್ನು ಕತ್ತರಿಸಿದ ಮೇಲೆ ಒಂದು ಬಟ್ಟೆ ಮೇಲೆ ಹಾಕಿ ಸ್ವಲ್ಪ ಆರಲು ಬಿಟ್ಟರೆ ಇನ್ನೂ ಗರಿಗರಿಯಾಗಿ ಬರುತ್ತೆ. ಈ ಚೋರಾಫಲಿಯ ವಿಶೇಷತೆಯೇ ಅದಾಗಿರುತ್ತೆ. ದಿಢೀರನೆ ಮಾಡುವುದಾದರೂ ಸ್ವಲ್ಪ ಹೊತ್ತು ಒಣಗಲು ಬಿಟ್ಟು ನಂತರ ಕರಿದರೆ ಗರಿಗರಿಯಾಗಿದ್ದು ಡಬ್ಬದಲ್ಲಿಟ್ಟರೆ ತಿಂಗಳುಗಟ್ಟಲೆ ಇಟ್ಟು ತಿನ್ನಬಹುದು. ನೋಡಿ, ಇದನ್ನು ನಿಮಗೆ ಬೇಕಾದ ರೀತಿಯಲ್ಲಿಯೂ ಕತ್ತರಿಸಿಕೊಳ್ಳಬಹುದು. ನಾನಿಲ್ಲಿ ಎರಡು ರೀತಿಯಾಗಿ ಕತ್ತರಿಸಿಕೊಂಡು ಮಾಡ್ತಾ ಇರೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಅಲ್ಲಿಯೇ ಇಟ್ಟು ಸ್ವಲ್ಪ ಈ ರೀತಿಯಾಗಿ ಅರ್ಧಕ್ಕೆ ಕತ್ತರಿಸಿಕೊಂಡು ಮಾಡಬಹುದು ಅಥವಾ ದೊಡ್ಡದಾದ ಪುರಿಯನ್ನು ಈ ರೀತಿಯಾಗಿ ಕತ್ತರಿಸಿಕೊಂಡು ಮಾಡಬಹುದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇದನ್ನು ಕತ್ತರಿಸಿ ಸ್ವಲ್ಪ ಆರಲು ಬಿಟ್ಟು ನಂತರ ಕರೀರಿ. ನೋಡಿ, ಈಗ ಇದು ಸ್ವಲ್ಪ ಆರಿದೆ. ಇದನ್ನು ಕಾದ ಎಣ್ಣೆಯಲ್ಲಿ ಕರಿದರೆ ಗರಿಗರಿಯಾಗಿ ಉಬ್ಬಿ ಬರುತ್ತೆ.
ಈ ರೀತಿಯಾಗಿ ಎರಡೂ ಕಡೆ ಮಗಚಿ ಹಾಕಿ ಗರಿಗರಿಯಾಗುವ ತನಕ ಕರಿದುಕೊಳ್ಳಬೇಕು. ಹಪ್ಪಳದ ರುಚಿಯನ್ನು ಹೊಂದಿರುವ ಈ ಗರಿಗರಿಯಾದ ಚೋರಾಫಲಿಯು ತಿನ್ನೋಕೆ ಚೆನ್ನಾಗಿರುತ್ತೆ. ಶಂಕರಪೊಳೆಯಂತಿದ್ದರೂ ಶಂಕರಪೊಳೆಯಲ್ಲ, ಹಪ್ಪಳದಂತಿದ್ದರೂ ಹಪ್ಪಳವಲ್ಲ ಅಂತ ಹೇಳಬಹುದು. ನೋಡಿ, ನಮಗೆ ಬೇಕಾದ ರೀತಿಯಲ್ಲಿ ಇದನ್ನು ಕತ್ತರಿಸಿಕೊಂಡು ಕರಿದರೆ ಉಬ್ಬಿ ಬರುತ್ತೆ ಮತ್ತು ಇದೇ ರೀತಿಯಾಗಿ ಗರಿ ಗರಿಯಾಗಿಯೂ ಇರುತ್ತೆ. ಇದನ್ನು ನಿಮಗೆ ಬೇಕಾದ ರೀತಿಯಲ್ಲಿ ಕತ್ತರಿಸಿಕೊಂಡಿದ್ದನ್ನು ಕರಿದುಕೊಂಡು ಇದಕ್ಕೆ ನಾವು ಮಾಡಿಟ್ಟುಕೊಂಡ ಮಸಾಲೆಯನ್ನು ಉದುರಿಸಿ ಅದನ್ನು ಡಬ್ಬದಲ್ಲಿ ಹಾಕಿಟ್ಟುಕೊಂಡರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಎಣ್ಣೆಯನ್ನು ಹೀರಿಕೊಳ್ಳುವುದಿಲ್ಲ. ಈ ರೀತಿಯಾಗಿ ಮಾಡಿಟ್ಟುಕೊಂಡರೆ ಸಂಜೆಯ ಕಾಫಿ ಅಥವಾ ಟೀ ಜೊತೆಗೂ ತಿನ್ನಬಹುದು. ಬೆಳಗಿನ ಉಪಹಾರದಲ್ಲಿ ಅವಲಕ್ಕಿ ಇದ್ದರೆ ಅವಲಕ್ಕಿಯ ಜೊತೆಗೂ ತಿಂದರೂ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಗರಿ ಗರಿಯಾಗಿ ಕರಿದಿಟ್ಟುಕೊಂಡು ಇದಕ್ಕೆ ಮಸಾಲ ಪುಡಿಯನ್ನು ಉದುರಿಸಿದರೆ ರುಚಿಯಾಗಿಯೂ ಬರುತ್ತೆ, ವಿಶಿಷ್ಟ ಪರಿಮಳವನ್ನು ಹೊಂದಿರುತ್ತೆ. ಈ ರೀತಿಯಾಗಿ ನೀವು ಒಮ್ಮೆ ಚೋರಾಫಲಿಯನ್ನು ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.